Hello friends, welcome to Talks of Wonders. ಒಂದು ಕಾರಿನ ಬೆಲೆ 10 ಕೋಟಿ. ಹೌದು, ಈ ಬೆಲೆ ಕೇಳಿ ನಿಮಗೂ ಕೂಡ ಆಶ್ಚರ್ಯ ಆಗುತ್ತಲ್ವಾ? ಇವತ್ತಿನ ವಿಡಿಯೋದಲ್ಲಿ ನಾವು Rolls-Royce ಕಾರುಗಳ ಬಗ್ಗೆ ತಿಳಿಯೋಣ. ಈ ಕಾರುಗಳ ಬೆಲೆ ದುಬಾರಿ ಅಲ್ಲದೆ ವೈಭೋಗದ ಸಂಕೇತವೂ ಹೌದು. ಅವು ಎಲ್ಲಿ ಹೇಗೆ ತಯಾರಾಗುತ್ತೆ, ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ತಿಳಿಯೋಣ. Rolls-Royce ಈ ಕಾರು ಬ್ರಿಟನ್ ದೇಶದ ಕಂಪನಿಯಾಗಿದೆ. ಇದನ್ನು 1906ರಲ್ಲಿ ಹೆನ್ರಿ ರಾಯ್ಸ್ ಮತ್ತು ಚಾರ್ಲ್ಸ್ ರೋಲ್ಸ್ ಸ್ಥಾಪಿಸಿದರು. ಇದು ವಿಶ್ವದ ಅತಿ ಐಷಾರಾಮಿ ಮತ್ತು ಕಸ್ಟಮ್ ಮೇಕ್ ಕಾರು ಉತ್ಪಾದಕರಲ್ಲಿ ಒಂದು. Rolls-Royce ಕಾರುಗಳ ಬೆಲೆ 6 ಕೋಟಿಯಿಂದ 12 ಕೋಟಿವರೆಗೆ ಹೋಗುತ್ತದೆ. ಆದರೆ ಈ ಕಾರು ಯಾವಾಗಲೂ ಒನ್ ಆಫ್ ಒನ್ ಆಗಿರುತ್ತದೆ. ಅಂದರೆ ಪ್ರತಿ ಕಾರು ಗ್ರಾಹಕರ ಆರ್ಡರ್ ಪ್ರಕಾರ ತಯಾರಾಗುತ್ತದೆ. ಇದರೊಳಗಿನ ಸೀಟುಗಳಿಂದ ಹಿಡಿದು ಬಣ್ಣದ ಆಯ್ಕೆ, ಮರದ ಪದರ, ಚರ್ಮದ ಗುಣಮಟ್ಟ ಹಾಗೂ ಡ್ಯಾಶ್ ಬೋರ್ಡ್ ಹೇಗೆ ಇರಬೇಕೆಂದು ಗ್ರಾಹಕರ ಆಯ್ಕೆಗಳಂತೆ ಮಾಡಿಕೊಡಲಾಗುತ್ತದೆ. Rolls-Royce ಕಾರುಗಳು ಹ್ಯಾಂಡ್ ಮೇಡ್ ಆಗಿ ತಯಾರಾಗುತ್ತದೆ. ಇದಕ್ಕೆ ಯಾವುದೇ ಅಸೆಂಬ್ಲಿ ಲೈನ್, ಮಾಸ್ ಪ್ರೊಡಕ್ಷನ್ ಇಲ್ಲ. ಒಂದೊಂದು ಕಾರು ತಯಾರಾಗಲು ಸುಮಾರು 6 ತಿಂಗಳಿಂದ 1 ವರ್ಷದವರೆಗೆ ಬೇಕಾಗಬಹುದು. ಪ್ರತಿ ಕಾರಿನ ಇಂಜಿನ್ ಅನ್ನು ಪ್ರತ್ಯೇಕವಾಗಿ ತಯಾರು ಮಾಡುತ್ತಾರೆ. ಕಾರಿನೊಳಗೆ ಮರದ ಕೆಲಸ, ಲೆದರ್ ಸೀಟುಗಳನ್ನು ಕೈಯಿಂದ ಹೊಲಿಯಲಾಗುತ್ತದೆ. ಇನ್ನು ಈ ಕಾರಿನ ಟೈರ್ನಲ್ಲಿರುವ ಲೋಗೋ ಬಗ್ಗೆ ನಿಮಗೆ ವಿಶೇಷವಾಗಿ ಹೇಳಲೇಬೇಕು. Rolls-Royce ಕಾರಿನ ಚಕ್ರಗಳ ಮೇಲೆ ಇರುವ RR logo ಯಾವಾಗಲೂ ಸೀದಾ ನೆಟ್ಟಗಿರುತ್ತದೆ. ಅಂದರೆ ಕಾರು ಚಲಿಸುತ್ತಿದ್ದರೂ ಲೋಗೋ ತಿರುಗುವುದಿಲ್ಲ. ಇದು ವಿಶೇಷ ತಂತ್ರಜ್ಞಾನದಿಂದ ಸಾಧ್ಯವಾಗಿದೆ. ನಿಮಗೆ ಗೊತ್ತಾ, Rolls-Royce ಕಂಪನಿಯಲ್ಲಿ 44,000ಕ್ಕಿಂತ ಹೆಚ್ಚು ಬಣ್ಣ ಆಯ್ಕೆಗಳ ಲಭ್ಯವಿದೆ. ಗ್ರಾಹಕರು ತಮ್ಮ ಇಚ್ಛೆಯಂತೆ ತಾವು ಬಯಸಿದ ಬಣ್ಣವನ್ನು ತಯಾರಿಸಬಹುದು. ಸ್ಟಾರ್ ಲೈಟ್ ಹೆಡ್ಲೈನರ್, ನಕ್ಷತ್ರಗಳ ರೂಪದಲ್ಲಿ ಲೈಟಿಂಗ್. ಅಂದರೆ Rolls-Royce ಕಾರಿನ ಮೇಲ್ಛಾವಣಿಯಲ್ಲಿ 1000ಕ್ಕಿಂತ ಹೆಚ್ಚು ಫೈಬರ್ ಆಪ್ಟಿಕಲ್ ಲೈಟ್ಗಳು ಇದ್ದು ರಾತ್ರಿ ನಕ್ಷತ್ರಗಳನ್ನು ತೋರಿಸುವ ಅನುಭವ ಕೊಡುತ್ತದೆ. Silent seal technology. Rolls-Royce ಕಾರುಗಳಲ್ಲಿ ಬಳಸುವ ಟೈರ್ಗಳಿಗೆ ವಿಶೇಷ ಶಬ್ದ ನಿರೋಧಕ ಫೋಮ್ ಇರುತ್ತದೆ. ಇದರಿಂದ ರಸ್ತೆಯಿಂದ ಬರುವ ಶಬ್ದ 75%ರಷ್ಟು ಕಡಿಮೆಯಾಗುತ್ತದೆ. Rolls-Royce ಕಾರುಗಳು ಯಾಕೆ ಇಷ್ಟೊಂದು ದುಬಾರಿ? ಬನ್ನಿ ನೋಡೋಣ. ಕಸ್ಟಮ್ ಮೇಕಿಂಗ್, ಗ್ರಾಹಕರ ಆಯ್ಕೆಯಂತೆ ತಕ್ಕಂತೆ ತಯಾರಿಕೆ. ಹ್ಯಾಂಡ್ ಕ್ರಾಫ್ಟಿಂಗ್, ಯಾವುದೇ ಮೆಷಿನ್ ಸಹಾಯವಿಲ್ಲದೆ ಕೈಗಳಿಂದ ತಯಾರಿ ಮಾಡುತ್ತಾರೆ. ಅತ್ಯುತ್ತಮ ವಸ್ತುಗಳು ಲೆದರ್, ಮರ, ಚಿನ್ನ ಮತ್ತು ವೈಶಿಷ್ಟ್ಯಪೂರ್ಣ ಬಣ್ಣ. ಬ್ರ್ಯಾಂಡ್ ಮೌಲ್ಯ. Rolls-Royce ಎಂದರೆ ಅದೊಂದು ಬ್ರ್ಯಾಂಡ್, ವಿಶ್ವಾಸ ಮತ್ತು ನಂಬಿಕೆ. ಸೀಮಿತ ಉತ್ಪಾದನೆ, ಕಡಿಮೆ ಸಂಖ್ಯೆಯಲ್ಲಿ ಮಾತ್ರ ತಯಾರಿಕೆ.
Rolls-Royce ಒಂದು ಕಾರ್ ಅಷ್ಟೇ ಅಲ್ಲದೆ ಅದು ಶ್ರೇಷ್ಠತೆಯ ಸಂಕೇತ. ಪ್ರತಿಯೊಂದು ಬೋಲ್ಟ್, ಪ್ರತಿಯೊಂದು ಲೈನ್ ಕಲಾವಿದರ ನಿಷ್ಠೆಯ ಪ್ರತಿಫಲ. ನಾವು ಬಳಸದಿದ್ದರೂ ಈ ಕಲೆ ಹಿಂದಿರುವ ಕತೆ ತಿಳಿಯುವುದು ಈ ಕಾರಿನಷ್ಟೇ ಅಪೂರ್ವ. ಸ್ನೇಹಿತರೆ, ಇದು ರೋಲ್ಸ್ ರಾಯ್ಸ್ ಕಂಪನಿಯ ಕುರಿತಾದ ಒಂದಷ್ಟು ಮಾಹಿತಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you.